ಅದೊಂಥರ ಪ್ರೇಮ ಕವಿತೆ ಅದು. ಆ, ನಾ ನಿನಗೆ ನೀ ಎನಗೆ ಜೇನಾಗುವ, ಆ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ.
ಸ್ನೇಹಿತರೆ, ನಾವಿವಾಗ ತೀರ್ಥಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ರಾಷ್ಟ್ರಕವಿ ಆದಂಥ kuvempu ಅವರ ಒಂದೇನು Kavishaila ಇದೆ, ಅವರು ಬಾಳಿ ಬದುಕಿದಂಥ ಮನೆ ಇದೆ, ಮನೆಯನ್ನು ಇವಾಗ ನಾವು ನೋಡೋಕೆ ಬಂದಿದ್ದೀವಿ. ಸೊ ಸ್ನೇಹಿತರೆ ಬನ್ನಿ ಹೋಗೋಣ ಒಳಗಡೆ. ಸ್ನೇಹಿತರೆ, ಏನು ಅಂದರೆ ಮಳೆಗಾಲದಾಗ ಬಂದರೆ ಇನ್ನೂ ಸಖತ್ತಾಗಿರುತ್ತೆ, ಬಟ್ ನಾವಿವಾಗ ವಿಂಟರ್ ಟೈಮಲ್ಲಿ ಬಂದಿದ್ದೀವಿ. ಸೊ ಇನ್ನೂ ಹಸಿರು ಕಮ್ಮಿ ಆಗಿದೆ ಸ್ವಲ್ಪ, ಏನೋ ನೋಡ್ಬೋದು ನೀವು ಇಲ್ಲಿ. ಸ್ನೇಹಿತರೆ, kuvempu ಅವರು ಏನು ಒಂದು ಸಂದೇಶ ಕೊಟ್ಟರು, ವಿಶ್ವಮಾನವ ಸಂದೇಶ ಅಂತೇಳಿ. ಆ ಸಂದೇಶದವನ್ನು ಪ್ರತಿಯೊಂದು ಏನು ಆ ಗೀತೆ ರಚನೆ ಇತ್ತು ಅದನ್ನಿಲ್ಲಿ ಹಾಕಿರೋ ಅಂಥದ್ದು ಇಲ್ಲಿ ನೋಡ್ಬೋದು. ಮೇಲೆ ಹತ್ತು ಹೋಗ್ಬೇಕು ಬೇಡವ ಅಂತೇಳಿ ನನಗೆ ಗೊತ್ತಿಲ್ಲ. ಹಾಗೆ ಅವ್ರ ಜನನ ಮತ್ತು ಮರಣದ ಮಾಹಿತಿ ಇದೆ, ಅದನ್ನೆಲ್ಲ ಪ್ರತಿಯೊಂದನ್ನು ಸಹ ಇಲ್ಲಿ ಹಾಕಿರೋ ಅಂಥದ್ದು. ಮನೆ ಒಳಗೆ ಹೋಗೋಣ ಸ್ನೇಹಿತರೆ. ಮನೆ ಒಳಗೆ ಎಂಟ್ರಿ ಆಗೋದಕ್ಕೆ ಇಪ್ಪತ್ತು ರೂಪಾಯಿ ಎಂಟ್ರಿ ಫೀಸ್ ಇರುತ್ತೆ, ಮನೆ ಮುಂದೆನೇ ಕೊಡ್ತಾರೆ. ಸೊ ನೀವು ಇದನ್ನು ತಗೋಬೋದು. ಸ್ನೇಹಿತರೆ, ಏನು ಟಿಕೆಟ್ ಕೊಡ್ತಾರಲ್ಲ ಅದರೊಳಗೆ ಮಾಹಿತಿ ಇರುತ್ತೆ, ನೀವು ಇಲ್ಲಿ ಕವಿಶೈಲಕ್ಕೆ ಬಂದರೆ ಏನೇನು ನೋಡ್ಬೋದು ಅಂತೇಳಿ. ಕವಿ ಮನೆ ಇದೆ, Kavishaila ಇದೆ, ಹಾಗೆ ಹಿರೇಕೋಡಿಗೆ ಸ್ಮಾರಕ ಇದೆ, ತೇಜಸ್ವಿ ಸ್ಮಾರಕ ಇದೆ, kuvempu ಜನ್ಮ ಶತಮಾನೋತ್ಸವದ ಭವನ ಇದೆ, ಹಾಗೆ ಕಲಾ ಗ್ಯಾಲರಿ ಸಹ ಇರೋವಂಥದ್ದು. ಇಲ್ಲಿ ಬರೇ ಮನೆ ಅಷ್ಟೇ ಅಲ್ಲ, ಇವೆಲ್ಲ ನೋಡ್ಬೋದು ನೀವು ಬಂದರೆ. ಸೊ ನಾವು ಇವನ್ನೆಲ್ಲವನ್ನೂ ತೋರ್ಸೋಕೆ ಟ್ರೈ ಮಾಡ್ತೀವಿ. ಸ್ನೇಹಿತರೆ, ಏನಂದರೆ ನೀವು ಕವಿ ಮನೆ ಒಳಗೆ ಏನೇ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡಬಾರ್ದು, ಯಾಕೆಂದರೆ ಅವ್ರು ಅಷ್ಟು ಸ್ಟ್ರಿಕ್ಟಾಗಿ ಹೇಳ್ತಾರೆ. ಹಾಗಾಗಿ ನಾವು ಯಾವುದೇ ರೀತಿಯ ವೀಡಿಯೋಗಳನ್ನು ಮಾಡೋಕ್ಕಾಗಿಲ್ಲ. ಬಟ್ ಹೊರಗಡೆ ನೀವು ನೋಡ್ಬೋದು, ಇಲ್ಲೆಲ್ಲ ಏನು ಪರಿಕರಗಳಿದ್ದಾವೆ, ಇವೆಲ್ಲ ಕೃಷಿಗೆ ಸಂಬಂಧಪಟ್ಟಂತೆ ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಇವನ್ನೆಲ್ಲ ನೀವು ನೋಡ್ಬೋದು ಬಂದರೆ. ಪ್ರತಿಯೊಂದು ಸಹ ಇದೆ ಇಲ್ಲಿ. ಬಳಪದ ಕಲ್ಲಿನ ಗಡಿಗೆ ಅಂತೆ. ನೀವು ನಂಬೋದಿಲ್ಲ, ಮನೆಯೊಳಗೆ ಪ್ರತಿಯೊಂದು ನೀವೇನು ಮನೆಯೊಳಗೆ ಬ ಬಳಸ್ತೀರ ಅಂಥ ಪ್ರತಿಯೊಂದು ಸಾಮಾನುಗಳು ಇದ್ದಾವೆ. ಅದನ್ನು ನೀವು ಬಂದು ನೋಡಿದರೆ ಮಾತ್ರ ಅದ್ರ ಎಷ್ಟು ವ್ಯಾಲ್ಯೂ ಗೊತ್ತಾಗುತ್ತೆ. ಅಂದರೆ ಅಷ್ಟು ಕೇರಾಗಿ ಅವನ್ನೆಲ್ಲ ಪ್ರತಿಯೊಂದನ್ನು ಸಂರಕ್ಷಣೆ ಮಾಡಿದ್ದಾರೆ. kuvempu ಅವರು ಏನು ಬರೆದಿದ್ದಾರೆ ಪ್ರತಿಯೊಂದು ಪುಸ್ತಕಗಳ ನೀವು ನೋಡ್ಬೋದು, ಪ್ರಶಸ್ತಿಗಳನ್ನ ನೋಡ್ಬೋದು, ಅವು ಭಾವಚಿತ್ರಗಳನ್ನ ನೋಡ್ಬೋದು, ಅವರು ಮನೆಗಳಲ್ಲಿ ಬಳಸ್ತಾ ಇದ್ದಂಥ ಪಾತ್ರೆ ಪಡಗ ಪ್ರತಿಯೊಂದನ್ನು ಸಹ ನೀವು ಮನೆ ಒಳಗಡೆ ಹೋದರೆ ನೋಡ್ಬೋದು. ಸೊ ವಿಡಿಯೋ ಅಂತೂ ಮಾಡೋಕ್ಕಾಗಲ್ಲ, ನೀವು ಡೈರೆಕ್ಟಾಗಿ ಬಂದರೆ ಮಾತ್ರ ಪ್ರತಿಯೊಂದನ್ನು ನೋಡೋಕ್ಕೆ ಸಾಧ್ಯ ಇದೆ. ಮಳೆಗಾಲದಾಗ ಬಂದರೆ ಮಾತ್ರ ಸಖತ್ತಾಗಿದೆ. ಮನೆ ಬ್ಯಾಕ್ಗ್ರೌಂಡ್ ಹಿಂದ್ಗಡೆನೇ ಅಡಿಕೆ ತೋಟ ನಮಗೆ ಫುಲ್ ಖುಷಿ. ಅಡಿಕೆ ಗಿಡ ಎಲ್ಲೇ ನೋಡಿದ್ರೂ ಅಷ್ಟು ಸಖತ್ತಾಗಿದೆ ಅಡಿಕೆ ಗಿಡಗಳು ಮಾತ್ರ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ನೀವು ಬನ್ನಿ, ಫ್ರೀ ಇದ್ದಾಗ ನೀವು ನೋಡ್ಕೊಂಡು ಹೋಗಿ. ಮನೆ ಮಾತ್ರ ಅದ್ಭುತವಾಗಿದೆ, ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಭಾಳ ಅಂದರೆ ಭಾಳ ಚೆನ್ನಾಗಿ ಸಂರಕ್ಷಣೆ ಮಾಡಿದ್ದಾರೆ ಪ್ರತಿಯೊಂದನ್ನು.
ಬಿಡ್ರಿ ಬಿಡ್ರಿ, ಅವ್ರ ಮೇಷ ಏನಾದ್ರು ಬೈದ್ಬಿಟ್ಟಾರ ಪಾಪ ಹೋಲಿ.
ಸವಣೂರು ರೀ, ಹಾವೇರಿ ಡಿವಿಷನ್ದಾಗ ರೀ.
ಹಾಂ ಹಾಂ ವರ್ಕ್ ಮಾಡೋದು. ಹಾಂ ಹಾಂ ಏನು ಸ್ಕೂಲ್ ಮಕ್ಕಳು ಎಲ್ಲ ಬಂದಿರ ಕರ್ಕೊಂಡು?
ಸ್ಕೂಲ್ ಮಕ್ಳು ಕರ್ಕೊಂಬಂದ್ವಿ ಕೆ ಎಸ್ ಆರ್ ಟಿ ನಾವು.
ಹಾಂ ಹಾಂ ಏ ಸಕ್ಕರೆ ಬೈಲಿಗೆ ಹೋಗಿದ್ರಾ?
ಸಕ್ಕರೆ ಬೈಲ್ ರೀ.
ಹಾಂ, ಅದೇ ಹೋಗಿ ಆನೆ ಬಿಡೋರಕ್ಕೆ.
ಆನೆ ಬಿಡೋಕೆ ಹೋಗಿ ಬಂದಾರ, ಅಲ್ಲಿ ನೋಡ್ಕೊಂಡ್ ಬಂದಾರ.
ಹಾಂ ಹಾಂ ಹ್ಞೂ
ಅದನ್ನು ರೀ ಡ್ಯಾಮ್ ರೀ. ಮತ್ತು ರೀ ಮುಂದೆ ಬಂದು ಒಂದು ಪಕ್ಷಿಧಾಮ ಐತಲ್ಲ ರೀ, ಯಾವುದೋ ಒಂದು, ಅದೊಂದು ನೋಡ್ಕೊಂಡು ಇಲ್ಲಿ ಬಂದೇವೆ ರೀ.
ಹಾಂ ಹಾಂ ಮಂಡ್ಗದ್ದೆನಾ?
ಮಂಡ್ಯಗದ್ದೆ ನೋಡ್ಕೊಂಡು ಇಲ್ಲಿ ಬಂದೇವೆ ರೀ.
ಹಾಂ ಹಾಂ
ಇಲ್ಲಿಂದ ಈಗ ಆಗುಂಬೆ ಹೋಗ್ಬೇಕು ರೀ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ನಮ್ಮ ಹೆಸ್ರು ಈರಣ್ಣ ಅಂತ ರೀ.
ಹಾಂ ಹಾಂ ಹ್ಞೂ ಹ್ಞೂ
ಆಗುಂಬೆ ತೋರಿಸ್ಕೊಂಡು ಶೃಂಗೇರಿ ಹಾಯ್ಸ್ಬೇಕು ರೀ.
ಏ ಹೈಸ್ಕೂಲ್ ಹುಡುಗ್ರಾ ಎಲ್ಲ?
ಇಲ್ಲ ರೀ, ಇವರೆಲ್ಲ ಮೊರಾರ್ಜಿ ದೇಸಾಯಿ ಸ್ಕೂಲ್.
ನಮ್ಮೂರ ದೇಶ. ಹಾಂ ಹ್ಞೂ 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 ಹ್ಞೂ
ಹ್ಞೂ ರೀ, ಪಿ ಯು ಸಿ ತನಕ ಅದ ರೀ. P U C, S L C, ninth.
ಬರಣ್ರಿ. ಸೊ ಸ್ನೇಹಿತರೆ, kuvempu ಅವರ ಕವಿ ಮನೆ ನೋಡಾಯಿತು. ಈಗ Kavishaila ಅಂತೇಳಿದೆ ಇಲ್ಲೊಂದು ಜಾಗ, ಅದನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಎಲ್ಲ ಮೆಟ್ಲುಗಳಿದ್ದಾವೆ, ಪಾತ್ ಮಾತ್ರ ಸಖತ್ತ ಮಾಡಿದ್ದಾರೆ ನೋಡಿರಿ. ಅದು ಕವಿ ಮನೆ, ಅದ್ರ ಪಕ್ಕದಲ್ಲೇ ಈ ರೋಡ್ ಹೋಗುತ್ತೆ, ಕಾಲ್ದಾರಿ. Kavishaila ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಪೂರ್ತಿ ಮಾಹಿತಿ ನನಗೂ ಗೊತ್ತಿಲ್ಲ. ಅಲ್ಲಿಗೆ ಹೋದ್ಮೇಲೆ ಏನೇನಿದೆ ಮಾಹಿತಿ ನೋಡಿ ನಿಮಗೆಲ್ಲ ಹೇಳೋ ಅಂಥ ಒಂದು ಕೆಲಸ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮನೆ ಹೇಗಿದೆ ಅಂದರೆ ಭೂಮಿ ಮೇಲಿರೋಂಥ ಒಂದು ಸಣ್ಣದು ಅರಮನೆ ಇರುತ್ತಲ್ಲ, ಆ ಟೈಪ್ ಇದೆ.
ಏನಿದೆ ಅಂತ ಮೇಲೆ
ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ರೋ, ಹೆಂಗಿತ್ತು ಮನೆ?
ಸೂಪರ್. ಮೇಲೆ ಏನಿದೆ
ಮೇಲೆ Kavishaila ಅಂತ ಇದೆ.
ಅದು ಮನೆದು ವರ್ಣಿಸಕ್ ಆಗ್ತಿಲ್ಲ. ವಿಡಿಯೋ ಮಾಡಕ್ ಕೊಟ್ಟಿದ್ರೆ ಜನಗಳಂತೂ ರಚ್ಚಿಗೆ ಬಿದ್ದು ವಿಡಿಯೋ ನೋಡ್ಬಿಡೋರು.
ವಿಡಿಯೋ ಮಾಡಬಾರ್ದು, ಜನ ಇಲ್ಲಿ ಬಂದು ನೋಡ್ಬೇಕು ಅಂತಲೇ ವಿಡಿಯೋಗೆ ಅಲೋ ಮಾಡಿಲ್ಲ ಅವರು. ಅದೇ ನನಗೇನು ಗುಡ್ ಡಿಸಿಷನ್ ಅಂತ ಅನ್ನಿಸ್ತು. ಯಾಕೆಂದರೆ ನಾವು ವಿಡಿಯೋ ಮಾಡ್ಕೊಂತ ಅಲ್ಲಿ ಬರೋರಿಗೆ ಇನ್ನಿತರರಿಗೆ ನಾವು ತೊಂದರೆ ಮಾಡ್ಕೊಂತ ಅದು ಸರಿಯಲ್ಲ. ನೋಡೋ ಅಂಥ ಪ್ಲೇಸ್ ಅದು.
ಎಲ್ಲರೂ ಬಂದು ಒಂದು ಒಂದು ಟೈಮ್ ವಿಸಿಟ್ ಮಾಡಿ, ಒಳ್ಳೆಯ ಜಾಗ.
ಫುಲ್ ಸುಸ್ತಾಗ್ತಾಯಿದೆ. ಏನಿಲ್ಲ ಸ್ನೇಹಿತರೆ, ನೀವೇ ಡೈರೆಕ್ಟಾಗಿ ಬಂದು ನೋಡಿ. ವಿಡಿಯೋದಲ್ಲಿ ತೋರಿಸೋದು ಅಷ್ಟು ಸೂಕ್ತನೂ ಅಲ್ಲ ನನಗೆ ಅನಿಸಿಕೆ. ಹಬ್ಬ ಸ್ನೇಹಿತರೆ, Kavishaila ಬಂದ್ಬಿಟ್ಟು ಶ್ರೀಯುತ kuvempu ಅವರ ಸಮಾಧಿ ಸ್ಮಾರಕ ಮಾಡಿರ್ತಂಥ ಒಂದು ಸ್ಥಳ. ಸೊ ನಾವು ಇವಾಗ ಅದನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಬಂಡೆಕಲ್ಲೆಲ್ಲ ಹೇಗೆ ಎತ್ತಿಟ್ಟಿದ್ದಾರೆ ನೋಡ್ರಿ ಬ್ರದರ್,
ನೋಡಿ ಸ್ನೇಹಿತರೆ, ಬಂಡೆ ಮೇಲೆ ನಿಲ್ಸಿದ್ದಾರೆ.
ಸೂಪರ್. ಸ್ನೇಹಿತರೆ, ಇಲ್ಲಿ ಮಾತ್ರ ನೀವು ಪ್ರತಿಯೊಂದು ಜಾಗದಲ್ಲೂ kuvempu ಅವರ ಒಂದಲ್ಲ ಒಂದು ಕವಿತೆಗಳನ್ನು ಕಲ್ಲಿನ ಮೇಲೆ ಕೆತ್ತಿ ಹಾಕೇ ಹಾಕಿರ್ತಾರೆ. ನೋಡ್ಬೋದು, ಪ್ರತಿ ಜಾಗದಾಗ ಒಂದೊಂದು ಹತ್ರ ಇದ್ದಾವೆ.
ಮೇಲೆ ಕಲ್ಲನ್ನ ಯಾವ ರೀತಿ ನಿಲ್ಸಿದ್ದಾರೆ ನೋಡಿ.
ಸುತ್ತಲೂ ಕಲ್ಲು ನಿಲ್ಲಿಸ್ಬಿಟ್ಟಿದ್ದಾರೆ, ಸಖತ್ತ ಮಾಡಿ.
ನೋಡ್ತಾ ಇದ್ದೀವಿ, ಇದು kuvempu ಅವರ ಸಮಾಧಿ ಸ್ಥಳ. ನೀವು ಇಲ್ಲಿ ನೋಡ್ಬೋದು. ಅವರು ಜನನ ಬಂದ್ಬಿಟ್ಟು ಸಾವಿರದ ಒಂಬೈನೂರ ನಾಲ್ಕರಂದು, ಹಾಗೆ ಮರಣ ಬಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಸ್ನೇಹಿತರೆ, ಏನು ಇಲ್ಲಿ ಕಲ್ಬಂಡೆ ಕಾಣ್ತಾ ಇದೆ, ಇದು kuvempu ಅವರು ಧ್ಯಾನಕ್ಕೆ ಕೂರ್ತಾ ಇದ್ದಂಥ ಸ್ಥಳ. ಇಲ್ಲಿ ಇಲ್ಲಿ ಸಹ ಜನ ಸುಮ್ಮನೆ ಬರ್ತಾ ಇಲ್ಲ. ಆ ಬಂಡೆ ಮೇಲೂ ಹೆಸರು ಬರೆಯೋದು, ಅದು ಬರೆಯೋದು, ಇದು ಬರೆಯೋದು ಮಾಡ್ತಾರೆ. ಅದಕ್ಕೂ ಸಹ ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಯಾರೂ ಬರಿಬಾರ್ದು ಅಂತೇಳಿ. Kavishaila ಹೋಗಿ ಬಂದಾಯಿತು. ಇಲ್ಲಿಂದ ಸೀದಾ ಶ್ರೀಯುತ ಪುಚಂತೆ ಅವರ ಸ್ಮಾರಕ ಇರೋಂಥ ಸ್ಥಳಕ್ಕೆ ಹೋಗ್ತೀವಿ ಇವಾಗ. ಬನ್ನಿ ಬ್ರೋ. ಬಿಸಿಲು ಸರ್ಯಾಗಿ ಹೊಡಿತಾ ಇದೆ. ಏನು ಹೇಳ್ರಿ? ಹ್ಞೂ, ಅಲ್ಲ ಮೇಲೆ ಇದ್ದಿದ್ರೆ ಗೊತ್ತಾಗೋದು ಅದು.
ಮೇಲೆ ಇದು ಈ ಥರ ಇತ್ತಾ, ನಾನೆಲ್ಲ ಕೈಯಾಗ ಕಿತ್ತು ಕಿತ್ತು
ಹ್ಞೂ,
ಸೆಲೆಕ್ಟ್ ಆಗಿದ್ದು ಸ್ವಲ್ಪ ತಲೆನೋವು ಇದೆ ಅಲ್ಲ.
ಕಿತ್ತು ಕಿತ್ತು
ನಿಮ್ದು ಯಾವೂರು?
ಚಳ್ಳಕೆರೆ.
ಚಳ್ಳಕೆರೆನಾ?
ಇರೋದೆಲ್ಲರೂ ಚಳ್ಕೆರೆ ಅವರ.
ಹ್ಞೂ, ದುರ್ಗ ಚಳ್ಳಕೆರೆ.
ಕಟ್ಟಾಯ್ತು. ತಡೀರಿ, ಮೌಂಟ್ ಇದ್ದಂಗೆ. ಹಾಂ, ಟೆಂಪರ್ ಗ್ಲಾಸ್ ಹಾಕಿ.
ಟೆಂಪರ್ ಗ್ಲಾಸ್ ಹೋಗೈತೆ.
ಲ್ಯಾಮಿನೇಷನ್ ಮಾಡಿ ಇಟ್ಟಿರ್ಬೇಕು.
ಇಲ್ಲ, ಟೆಂಪರ್ ಗ್ಲಾಸ್ ಹಾಕಿವಿ, ಅದಕ್ಕೆ ಹೋದ್ರೂ ಅದು ಹೋಗೈತೆ ಅಷ್ಟೆ. ಇವಾಗ poornachandra tejaswi ಅವ್ರ ಸ್ಮಾರಕ ಇದೆ. ಸೊ ಇದನ್ನು ನಾನು ಇವಾಗ ನಿಮಗೆ ತೋರಿಸ್ತೀನಿ. ಬಸ್ಸು, ಮಂಗಳೂರು ಬಸ್ಸು. ಇಲ್ಲಿ ಸಹ poornachandra tejaswi ಅವರು ಏನು ಬರೆದಿರ್ತಕ್ಕಂಥ ಒಂದಿಷ್ಟು ಬರಹಗಳನ್ನು ಇಲ್ಲಿ ಹಾಕಿರೋಂಥದ್ದು ಸುತ್ತಲೂ. ಅವರ ಹುಟ್ಟು ಬಂದು ಸಾವಿರದ ಒಂಬೈನೂರ ಮೂವತ್ತೆಂಟರಂದಾಗಿದೆ. ಅವರು ಮರಣ ಹೊಂದಿದ್ದು ಎರಡು ಸಾವಿರದ ಏಳರಲ್ಲಿ. ಸೊ ಅವರ ಗೌರವಾರ್ಥವಾಗಿ ಇಲ್ಲಿ ಮಾಡಿರೋಂಥ ಸ್ಮಾರಕ ಸ್ನೇಹಿತರೆ ಇದು. ಈ ಥರ ಇದೆ ಸ್ನೇಹಿತರೆ ಇದು. ಸ್ನೇಹಿತರೆ, ಒಂದಿನ ರಜಾ ಮಾಡ್ಕೊಂಡಾಗಲಿ, ಒಂದಿನ ಫ್ರೀ ಮಾಡ್ಕೊಂಡಾಗಲಿ Kavishaila ಮತ್ತು ಕವಿ ಮನೆ ನೋಡೋದಕ್ಕೆ ಬನ್ನಿ ಸ್ನೇಹಿತರೆ. ಭಾಳ ಅಂದರೆ ಭಾಳ ಅಲ್ಟಿಮೇಟ್ ಆಗಿದೆ. ಇದ್ರ ಅಂಥ ಮನೆಯಲ್ಲಿ ಜೀವನ ಮಾಡಬೇಕು, ಅಷ್ಟು ಸೂಪರಾಗಿದೆ. kuppalli ಅಂತ ಊರಲ್ಲಿ ಆ ಮನೆಯೇ ಒಂದು ದೊಡ್ಡ ಊರಾಗಿ ಕನ್ವರ್ಟ್ ಆಗಿದೆ. ಅಷ್ಟು ಚೆಂದ ಇದೆ ಮನೆ ಮಾತ್ರ, ಸೂಪರ್ ಮನೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದಿಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ. ಬಾಯ್ ಸ್ನೇಹಿತರೆ.